Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಇಬ್ರು ಕೂಡ ಅವರು ಅವರದೇ ಶೈಲಿಯಲ್ಲಿ ವಿಭಿನ್ನ ಸಿನಿಮಾಗಳನ್ನ ಕೊಟ್ಟಂತ ಅದ್ಭುತ ಡೈರೆಕ್ಟರ್. ಇವರು ಇವರದೇ ಶೈಲಿಯಲ್ಲಿ ಇವರು ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಂತ ಡೈರೆಕ್ಟರ್. ಇವರಿಬ್ಬರನ್ನ ನೀವು ಡೈರೆಕ್ಟರ್ ಆಗಿ ಕನ್ವಿನ್ಸ್ ಮಾಡಿದ್ದು ಹೇಗೆ ಅಂತ ಹೇಳಿ.
ಅದೇ ಮೂಲ ಅಂದ್ರೆ ಅವ್ರದೇ ಶೈಲಿ ಮಾಡ್ಕೊಳ್ತಾ ಅವ್ರು ಬೇರೆ ಬೇರೆನ ಮಾಡಕ್ ಟ್ರೈ ಮಾಡಿದ್ರಲ್ಲ, ಅದು ಆ ವಿಶೇಷತೆ ಅವ್ರಿಗೆ ಗೊತ್ತಿತ್ತು.
ಹ್ಮ್
ಅಂದ್ರೆ ಒಂದು ಬೇರೆ ಬೇರೆ ಪಾತ್ರ ಮಾಡೋದು ಅವರು ನಿರ್ದೇಶಕರಾಗಿರೋದ್ರಿಂದ ನಾನು ಕತೆ ಹೇಳಿದಾಗ, ಅಂದ್ರೆ ಕತೆ ಒಂದು ಪಾಯಿಂಟ್ ಎಲ್ಲ ಹೇಳಿದಾಗ ಸರ್ ಆ ಏಜ್ ಆ ಕ್ಯಾರೆಕ್ಟರ್ ಅವ್ರು ಒಪ್ಪಿದ್ರೆ, ಅವ್ರು ಡೈರೆಕ್ಟರ್ ಆಗಿ ಕ್ರಿಯೇಟರ್ ಆಗಿ ಗೊತ್ತಿತ್ತು ಆ ಪಾತ್ರ ಅನ್ನೋದು ದೊಡ್ಡದು ಅನ್ನೋದು. ಸೊ ಅದಕ್ಕೆ ಅವರು ಈಸಿಯಾಗಿ ಕನ್ವಿನ್ಸ್ ಆಯ್ತು.
ಹ್ಮ್
ನಾನು ಅದನ್ನ ರಿಸ್ಕೇ ತಗೊಳ್ಳಿಲ್ಲ, ಅದು ಹೆದರಿಕೆನೂ ನನಗೆ ಇರ್ಲಿಲ್ಲ. ಅಂದ್ರೆ ಅವ್ರು ತಗೋತಾರ ಅನ್ನೋದು ಗೊತ್ತು. ಅದಾದ್ಮೇಲೆ ಅವ್ರ ಜೊತೆನೆ ಒಂದು ಕತೆ ಜರ್ನಿ ಮಾಡಿದ್ವಿ. ಬಟ್ ರಾಜು ಸರ್ ಹತ್ರ ಹೋಗೋಣ ನಿಮ್ದೊಂದು ವಿಲನ್ ಪಾತ್ರ ಹಂಗೆ ನಾನೇನು ಹೇಳಿಲ್ಲ, ಅದು ಆ ಥರದ್ದು ಅಲ್ಲ ಸರ್.
ಹ್ಮ್
ಈ ಥರದೊಂದು ಕ್ಯಾರೆಕ್ಟರ್ ಈ ಈ ಒಂದು ವ್ಯೂ ಪಾಯಿಂಟ್ ಅಲ್ಲಿ ಇರುತ್ತೆ, ಈ ಸಿದ್ಧಾಂತದಲ್ಲಿ ಇರುತ್ತೆ.
ಹ್ಮ್
ಸೊ ಆ ಹೀರೋಗೆ ಈ ತರದ ಒಂದು ಸಿದ್ಧಾಂತ ಇದ್ರೇ ಅದು ಸ್ಟ್ರಾಂಗ್ ಆಗೋದು.
ಹ್ಮ್
ನೀವು ಮಾಡ್ಲೇಬೇಕು ಇದಕ್ಕೆ, ನೀವು ಅಂತ ನನ್ಗೆ ಬೇರೆ ಇಮ್ಯಾಜಿನೇಷನ್ ಇಲ್ಲ. ಬರೀಬೇಕಾದ್ರೆ ತುಂಬಾ ಪ್ರಶ್ನೆಗಳು ಚರ್ಚೆಗಳು ಆದವು.
ಹ್ಮ್
ಬಟ್ ಅವರು ಒಬ್ಬ ನಿರ್ದೇಶಕರಿಗೆ ಮನ ಸೋತು ಮತ್ತೆ ಆ ಒಂದು ಅದು ಒಂದು ರೆಗ್ಯುಲರ್ ವಿಲನ್ ತರ ಕಾಣ್ಲಿಲ್ಲ ಅವರು.
ಹ್ಮ್
ನಾನು ಹೋದ ತಕ್ಷಣ ಸರ್ ಈಗ ಮೀಸೆ ಬಿಟ್ಟಿರ್ತೀರಾ, ಈಗ ಹಾಕಿರ್ತೀರಾ ಒಂದು ಮಚ್ಚ ಅಂತ ಹೇಳಿದ್ರೆ ನಾನು ಅಲ್ಲೇ ಹೋಗಂದ್ಬಿಡ್ತಾ ಇದ್ದೆ ಅಂತಾನು ಅವ್ರು ಹೇಳಿದ್ರು.
ಹ್ಮ್
ಸೊ ಈ ಕ್ಯಾರೆಕ್ಟರ್ ಬೇರೆ ತರ, ಅವ್ನ್ ಒಂದು ಎಮೋಷನ್ಸ್ ಇರುತ್ತೆ, ಅದೆಲ್ಲ ಹೇಳಿದಾಗ
ಹಾ ಹ್ಮ್
ಕ್ಯಾರೆಕ್ಟರ್ ಆಶಯ ಮತ್ತೆ ನಿರ್ದೇಶಕರ ಒತ್ತಾಯದ ಮೇರೆಗೆ ಅವ್ರು ಬಿಜಿ ಶೆಡ್ಯೂಲ್ ಅಂದ್ರೆ ತುಂಬಾ ಬಿಜಿ ಶೆಡ್ಯೂಲ್ ಅವಾಗ ಆ ಟೈಮಲ್ಲಿ ನನಗೆ ಆ ಡೇಟ್ ಕೊಟ್ಟರು.
ಹ್ಮ್ ಹ್ಮ್
ಅದನ್ನು ನಾನು ಮಿಸ್ಯೂಸ್ ಮಾಡ್ಕೊಂಡು ಮತ್ತೆ ಮಾಡಿ ಮಾಡಿಸ್ಕೊಂಡು ಅಷ್ಟೇ.
ಸರ್, ನನಗೆ ಒಂದು ದೃಶ್ಯ ತುಂಬಾ ಕಾಡ್ತು. ಮಗಳಿಗೆ ಶೂ ಹಾಕಿ ಲೇಸ್ ಕಟ್ಟಿ ಆ ಕಾಲಿಗೆ ಮುತ್ತು ಕೊಟ್ಟ ದೃಶ್ಯ ಇದೆಯಲ್ಲ, ಅದು ಮೇ ಬಿ ಎಲ್ಲಾ ತಂದೆಗಳಿಗೂ ಕಾಡುವಂತ ಒಂದು ದೃಶ್ಯ ಅಂತ ಅನ್ಸುತ್ತೆ ನನಗೆ. ಆ ಕ್ಷಣ ಹೇಗಿತ್ತು ಸರ್? ರಿಯಲ್ ತಂದೆ ಮಗಳನ್ನ ಆ ಲೇಸ್ ಕಟ್ಟಿ ಮುತ್ ಕಾಲಿಗೆ ಮುತ್ತು ಕೊಟ್ಟು ಕಳಿಸ್ತಿರಲ್ಲ, ಆ ಕ್ಷಣದ ಬಗ್ಗೆ ಹೇಳಿ ಸರ್. ಯಾಕಂದ್ರೆ ಆ ಪಾದಗಳಿಗೆ ನೀವು ಮುತ್ತು ಕೊಟ್ಟಿರ್ತೀರಾ ಸಣ್ಣ ಮಗುವಲ್ಲಿದ್ದಾಗ, ಹೇಗೆ ಅನಿಸ್ತು ಸರ್ ಅದು?
ಹೌದೌದು, ತುಂಬ ಎಮೋಷ್ನಲ್ ಆಗಿದ್ದೆ ಅಮ್ಮ. ಅಂದರೆ ತುಂಬ ಎಮೋಷ್ನಲ್ ವಿಷಯ ಅದು. ಯಾವಾಗಲೂ ಮಕ್ಕಳ ಪಾದಕ್ಕೆ ಮುತ್ತಿಟ್ಟು ತುಂಬ ಚೆನ್ನಾಗಿದೆ ಮಗನೇ ನೀನು ಹೋಗ್ಬಾ ಅನ್ನೋದು ನಾನು ತುಂಬ ಫೀಲ್ ಮಾಡಿ ಮಾಡಿದೆ ಅದನ್ನು.
ಹ್ಮ್
ಅವಳು ನನ್ನ ಮೊದಲನೇ ಮಗಳು, ಹಾಗಾಗಿ ತುಂಬ ಮುದ್ದಾಡಿದ್ದೀನಿ ಅವಳನ್ನ.
ಹ್ಮ್
ಅದೆಲ್ಲ ಜ್ಞಾಪಕಕ್ಕೆ ಬಂದ್ಬಿಡ್ತು. ಅವಳು ಮಾಡ್ತಾಯಿದ್ದಿದ್ದು ತೀಟೆ, ಅವಳು ಮಾಡ್ತಾ ಇದ್ದಿದ್ದು ಲೈಕ್ ಗಲಾಟೆ ಎಲ್ಲನೂ. ಅವಳನ್ನ ಎತ್ಕೊಂಡು ನಾನು ಬೆನ್ನ ಮೇಲೆ ಇಟ್ಕೊಂಡು ಬೆಳಿಗ್ಗೆ ಒಂದು ಜಾಗಿಂಗ್ ಹೋಗ್ತಾಯಿದ್ದೆ, ಚಿಕ್ಕದಾಗಿ ಜಾಗ್ ಮಾಡ್ತಿದ್ದೆ. ಅವಾಗಿಂದ ನನ್ನ ಸ್ಟ್ರಗ್ಲಿಂಗ್ ಡೇಸ್ ಆವಾಗ.
ಹ್ಮ್
ಅದೆಲ್ಲ ನೆನೆಸ್ಕೊಂಡು ಇವತ್ತೇನಮ್ಮ ನನ್ನ ನನಗೊಳಗೆ ಅನ್ಕೊಂಡೆ, ಇವತ್ತೇನಮ್ಮ ನನ್ನ ಮುಂದೆ ಪಾತ್ರ ಮಾಡ್ತಾ ಇದೆಯಲ್ಲಮ್ಮ ಇವತ್ತು
ಹ್ಮ್
ಅವತ್ತು ನನಗೆ ನನಗೆ ಅವ್ರಿಗೆ ಅವ್ರಿಗೆ ನನಗೆ ಅಂದರೆ ಅವ್ರಿಗೆ ಬಟ್ಟೆ ತರ್ಬೋದಾಗಿತ್ತು, ತುಂಬ ಒಳ್ಳೆ ಬಟ್ಟೆ ತರಕ್ಕೆ ಆಗ್ತಿರ್ಲಿಲ್ಲ.
ಆವಾಗ
ಅದೆಲ್ಲ ನೆನ್ಸ್ಕೊಂಡು ತುಂಬ ಎಮೋಷ್ನಲ್ ಆದೆ ನಾನು.
ಹ್ಮ್
ಬಹುಶಃ ಅವಳಿಗೆ ಅದು ಗೊತ್ತಿರಲ್ಲ, ನನ್ಗದು ಗೊತ್ತಿರತ್ತೆ ತಂದೆಯಾಗಿ.
ಹ್ಮ್ ಹ್ಮ್
ಸೊ ಹಂಗಾಗಿ ಅದನ್ನ ತುಂಬ ಪ್ರೀತಿಯಿಂದ ಹಿಡಿದು ಮುತ್ತಿಟ್ಟು ಕಾಲ್ಗೆ ಹೋಗ್ಬಮ್ಮ ಅಂತ ಕಳಿಸ್ತೇನೆ.
ಹ್ಮ್.